ದೇವೇಗೌಡರು ಬಂದಿದೆ, ಕುಮಾರಸ್ವಾಮಿ ಬಂದಿದೆ.
ಬಂದಿದೆಯಾ? ನೀವು ಏನಾದ್ರು ಮುಂದೆ ಹೋಗ್ತಾ ಹೋಗ್ತಾ ಇದ್ದೀರಾ?
ಸರ್ ಸರ್ ನೋಡಿ ಸರ್, ನಾನು ಹೋಗೋ ಕಾಲ ಬಂದು ಅರಸೊಳಗೆ ನಾವು ಹೋಗೋಕ್ಕಾಗಲ್ಲ, ನಮಗೂ ಸೆಕ್ಯೂರಿಟಿ ಇದೆಲ್ಲ ಇದೆ.
ನೀವು
ಅದರಿಂದ ನಾನು ಹೋಗೋಕ್ಕೆ ನೋಡ್ತೀನಿ, ದೇವೇಗೌಡರು ಏನು ನಿರ್ಣಯ ಮಾಡ್ತಾರೆ ಅದ್ರ ಮೇಲೆ ನಾವು. ನಮ್ಗೆ ಇವತ್ತು ಮೋದಿಯವರು ಇಡೀ ನಮಗೆ ನಮ್ಮ ರಾಜಕೀಯ ಭವಿಷ್ಯಕ್ಕಲ್ಲ, ಇಡೀ ರಾಷ್ಟ್ರದ ಚಿಂತನೆ ಇವತ್ತು ಮೋದಿಯವರು ಜನ ಇದು ಮಾಡ್ತಾಯಿದ್ದಾರೆ. ಈ ಸಂದರ್ಭದಲ್ಲಿ ಮೋದಿಯವರು ಈ ರಾಷ್ಟ್ರಕ್ಕೆ ಬೇಕು, ಆ ಚಿಂತೆ ಇರೋದ್ರಿಂದ ನಮ್ಮ ಪಕ್ಷದ ಮುಖ್ಯಕ್ಕಿಂತ ಮುಖ್ಯಕ್ಕೆ ಮುಖ್ಯ ಇದಕ್ಕಿಂತ ಮುಖ್ಯಕ್ಕಿಂತ ಇವತ್ತು ರಾಷ್ಟ್ರ, ಇವತ್ತು ಈ ದೇಶ ಉಳಿಬೇಕು, ಅದಕ್ಕೆ ನಮ್ಮದು ಮೊದಲನೇ ಆದ್ಯತೆ ಅಂತ ಹೇಳ್ಬೇಕಾಗ್ತದೆ. ಇನ್ನೇನಾದ್ರು ಆಯ್ತಾ ಸರ್? ಮತ್ತೆ ಸಾಕ. ದೇವೇಗೌಡರು ಬಂದಿದೆ, ಕುಮಾರಸ್ವಾಮಿ ಬಂದಿದೆ.
ಬಂದಿದೆಯಾ? ನೀವು ಏನಾದ್ರು ಮುಂದೆ ಹೋಗ್ತಾ ಹೋಗ್ತಾ ಇದ್ದೀರಾ?
ಸರ್ ಸರ್ ನೋಡಿ ಸರ್, ನಾನು ಹೋಗೋ ಕಾಲ ಬಂದು ಅರಸೊಳಗೆ ನಾವು ಹೋಗೋಕ್ಕಾಗಲ್ಲ, ನಮಗೂ ಸೆಕ್ಯೂರಿಟಿ ಇದೆಲ್ಲ ಇದೆ.
ನೀವು
ಅದರಿಂದ ನಾನು ಹೋಗೋಕ್ಕೆ ನೋಡ್ತೀನಿ, ದೇವೇಗೌಡರು ಏನು ನಿರ್ಣಯ ಮಾಡ್ತಾರೆ ಅದ್ರ ಮೇಲೆ ನಾವು. ನಮ್ಗೆ ಇವತ್ತು ಮೋದಿಯವರು ಇಡೀ ನಮಗೆ ನಮ್ಮ ರಾಜಕೀಯ ಭವಿಷ್ಯಕ್ಕಲ್ಲ, ಇಡೀ ರಾಷ್ಟ್ರದ ಚಿಂತನೆ ಇವತ್ತು ಮೋದಿಯವರು ಜನ ಇದು ಮಾಡ್ತಾಯಿದ್ದಾರೆ. ಈ ಸಂದರ್ಭದಲ್ಲಿ ಮೋದಿಯವರು ಈ ರಾಷ್ಟ್ರಕ್ಕೆ ಬೇಕು, ಆ ಚಿಂತೆ ಇರೋದ್ರಿಂದ ನಮ್ಮ ಪಕ್ಷದ ಮುಖ್ಯಕ್ಕಿಂತ ಮುಖ್ಯಕ್ಕೆ ಮುಖ್ಯ ಇದಕ್ಕಿಂತ ಮುಖ್ಯಕ್ಕಿಂತ ಇವತ್ತು ರಾಷ್ಟ್ರ, ಇವತ್ತು ಈ ದೇಶ ಉಳಿಬೇಕು, ಅದಕ್ಕೆ ನಮ್ಮದು ಮೊದಲನೇ ಆದ್ಯತೆ ಅಂತ ಹೇಳ್ಬೇಕಾಗ್ತದೆ. ಇನ್ನೇನಾದ್ರು ಆಯ್ತಾ ಸರ್? ಮತ್ತೆ ಸಾಕ.